ಎಪಿಎಂಸಿಯ ಹುಣಸೆ ಹಣ್ಣಿನ ಮಾರುಕಟ್ಟೆಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ದಿಢೀರ್ ಭೇಟಿ. ರೈತರ ಹಾಗೂ ದಲ್ಲಾಳಿಗಳ ಸಮಸ್ಯೆಗಳನ್ನು ಆಲಿಸಿದ ಅಧಿಕಾರಿಗಳು. ಕಳೆದ ಭಾನುವಾರ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣಿನ ರೈತರು ಹಾಗೂ ದಲ್ಲಾಳಿಗಳ ನಡುವೆ ಈ ಟೆಂಡರ್ ಬಗ್ಗೆ ಗಲಾಟೆ ನಡೆದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಕೃಷಿ ಜಂಟಿ ನಿರ್ದೇಶಕ ಮಂಜುನಾಥ್ ನೇತೃತ್ವದ ತಂಡ ಇಂದು ಎಪಿಎಂಸಿ ಮಾರುಕಟ್ಟೆಗೆ ದಿಢೀರ್ ಭೇಟಿ ನೀಡಿ ತೂಕ, ಅಳತೆ ಸೇರಿದಂತೆ ಹುಣಸೆ ಹಣ್ಣನ್ನ ಪರಿಶೀಲನೆ ನಡೆಸಿದ್ರು. ಮಂಜುನಾಥ್ ನೇತೃತ್ವದಲ್ಲಿ ತಂಡವು ಎಪಿಎಂಸಿ ಮಾರುಕಟ್ಟೆಯ ವಿವಿಧ ದಲ್ಲಾಳಿ ಮಳಿಗೆಗಳಿಗೆ ಭೇಟಿ ನೀಡಿ ತೂಕದ ಯಂತ್ರ, ಹುಣಸೆ ಹಣ್ಣು ಪರಿಶೀಲನೆ ನಡೆಸಿ ದಲ್ಲಾಳಿಗಳ ಹಾಗೂ ರೈತರ ನಡುವೆ ಸಮಸ್ಯೆಗಳನ್ನ ಚರ್ಚೆ ನಡೆಸಿದ್ರು. ಈ ವೇಳೆ ಮಾತನಾಡಿದ ರೈತ ಮುಖಂಡ ಕೆಪಿ ಭೂತಯ್ಯ, ಎಪಿಎಂಸಿ ಮಾರುಕಟ್ಟೆಯಲ್ಲಿ ರೈತರಿಗೆ ಹಲವು ರೀತಿಯ ಅನ್ಯಾಯಗಳು ನಡೆಯುತ್ತಿದ್ದು, ಇದರ ವಿರುದ್ಧ ಪ್ರತಿಭಟಿಸಿದರೆ ರೈತರು ಮಾರುಕಟ್ಟೆಗೆ ತಂದ ಮಾಲನ್ನ ತೆಗೆದುಕೊಳ್ಳದೆ ವಾಪಸ್ ಕಳುಹಿಸುತ್ತಿದ್ದಾರೆ. ರೈತರು ಕೂಲಿ ಆಳುಗಳ ಕೈಕಾಲು ಹಿಡಿದು ಹುಣಸೆ ಹಣ್ಣನ್ನ ಕೀಳಿಸಿಕೊಂಡು ಮಾರುಕಟ್ಟೆಗೆ ತಂದ್ರೆ ಅಲ್ಪಮಟ್ಟದ ಟೆಂಡರ್ ಕೂಗಿ ರೈತರಿಗೆ ಮೋಸ ಮಾಡಲಾಗುತ್ತಿದೆ. ಇಂತಹ ದಲ್ಲಾಳಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ರೈತ ಮುಖಂಡರಾದ ರೆಡ್ಡಿಹಳ್ಳಿ ವೀರಣ್ಣ ಮಾತನಾಡಿ, ಎಪಿಎಂಸಿ ಮಾರುಕಟ್ಟೆಗಳಲ್ಲಿ ರೈತರಿಗೆ ಅನ್ಯಾಯವಾದರೆ ನಾವು ಸಹಿಸುವುದಿಲ್ಲ. ಅಧಿಕಾರಿಗಳು ರೈತರಿಗೂ ಹಾಗೂ ದಲ್ಲಾಳಿಗಳಿಗೂ ಇಬ್ಬರಿಗೂ ಮೋಸವಾಗದಂತೆ ಕ್ರಮ ಕೈಗೊಳ್ಳಬೇಕು. ರೈತರು ತಮ್ಮ ಬೆಳೆಗಳಿಗೆ ಉತ್ತಮ ಬೆಲೆ ಸಿಗುತ್ತಿಲ್ಲ ಎಂದು ಆತಂಕ ಪಡುವ ಅಗತ್ಯವಿಲ್ಲ. ರೈತ ಸಂಘಟನೆ ಸದಾ ರೈತರ ನೆರವಿಗೆ ಧಾವಿಸುತ್ತದೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ರೈತ ಮುಖಂಡರಾದ ಕೆಪಿ ಭೂತಯ್ಯ, ರೆಡ್ಡಿಹಳ್ಳಿ ವೀರಣ್ಣ, ಕೆ ಚಿಕ್ಕಣ್ಣ ಸೇರಿದಂತೆ ಎಪಿಎಂಸಿ ಮಾರುಕಟ್ಟೆ ಅಧಿಕಾರಿಗಳು ಹಾಗೂ ದಲ್ಲಾಳಿ ವರ್ತಕರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಎರಡು ಕೆಜಿ ತೆಗೆಯೋದು.
ಹದಿನೈದು ಕೆಜಿ ಬಂದ್ರು ಅಷ್ಟೇ.
ಎರಡು ಕೆಜಿ ತೆಗೆಯೋದು.
ಎರಡು ಕೆಜಿ ಯಾಕೆ?
ಅದೇ ಹುಟ್ಟಿದ
ಅದಕ್ಕೆ ಮತ್ತ ಅದೇ ನಾನು ಹೇಳಿದ್ದು ಸೂಟು ನಮ್ಮ ಇದ್ರಾಗ
ಅಲ್ಲ, ಇವರು ನಾವು ಖರೀದಿತ ತಂತಾರ ಸರ್, ಅವ್ರಿಗೆ ಅವ್ರಿಗೆ ಸೂಟ್ ಕೊಡ್ತಾರ.
ಅಲ್ಲ, ನೀವು ಅಲ್ಲ ಅಲ್ಲ ಇವು ಈಗ ನೀವೇನ್ ಹೇಳ್ತಾ ಇದ್ದೀರಿ, ಇದ್ರದ್ದು ತೂಕ ಮತ್ತೆ ಇದಕ್ಕೆ ಅಂಟ್ಕೊಂಡಿರ್ತಕ್ಕಂಥದ್ದು ತೆಗದೇ ಇದ್ ಮಾಡ್ತೀವಿ, ಅದ್ರದ್ದು ಹೆಚ್ಚಿಂದ ಏನು ತೆಗಿತಾ ಇಲ್ಲ.
ಇಲ್ಲ, ಇಲ್ಲ, ಇಲ್ಲ.
ಹೌದಾ? ಇದು ಮತ್ತೆ ಇಲ್ಲಿ ಮೋಸ ಏನ್ ಆಗೋದಿಲ್ಲಲ್ಲ?
ಹೌದು, ಹೌದು, ಹೌದು. ಇಲ್ಲ, ಆಗಲ್ಲ.
ಇರಿ, ಇರಿ, ಇರಿ,
ಮುದ್ದೆ ಮಾಡಿ ಮತ್ತೆ ಪ್ಯಾಕೆಟ್
ಇದ್ರಾಗ ಮೋಸ ಏನಾರ ಐತಾ?
ಏನಾಗಲ್ಲ, ಮೋಸ ಏನಿಲ್ಲ.
ಹಾ, ಕಲ್ಸಿದ ಮೇಲೆ ಒಂದ್ ಸ್ವಲ್ಪ
ಒಂದು
ಒಂದ್ ಮುಕ್ಕಾಲು ಕೆಜಿ ಮೇಲೆ ಹಚ್ಕೊಂಬತ್ತದ.
ಹುಂಚೆ ಎರಡು ಕೆಜಿ ತೆಗಿತೀವಿ, ಅರ್ಧ ಕೆಜಿ ಅವ್ರಿಗೆ ಸೂಟ್ ಕೊಡ್ತೀವಿ.
ಅವಾಗ ಅವಾಗ.
ಯಾರಿಗೆ ತಗೊಂಡ್ರಿ ಒಂದು ಪ್ಯಾಕೆಟ್ ಅರ್ಧ ಕೆಜಿ ಸೂಟ್ ಕೊಡ್ತಾರೆ. ನಲವತ್ತು ಕೆಜಿ ಇಟ್ಟರು ಕೂಡ ಅಷ್ಟೇ ತೆಗಿಯೋದು.
ನಾವೇನ್ ಹೇಳ್ತಾ ಇದ್ವಿ, ಎಲ್ಲರೂ ಒಬ್ರು ಮೇಲೆ ಒಬ್ರು ಖರೀದಿದಾರ ಬಂದ್ರೆ ಒಬ್ಬರು ಐದು ಸಾವಿರ ಅಂದ್ರೆ ಇನ್ನೊಬ್ರು ಆರು ಸಾವಿರ ಅಂತಾರೆ, ಇನ್ನೊಬ್ಬರು ಏಳು ಅಂತಾರೆ, ಎಂಟು ಅಂತಾರೆ. ಈಗ ಏನು ಬೆಲೆ ಏರಿಕೆ ಆದಂಗೆ ಯಾರಿಗೆ ಅನುಕೂಲ ಆಗುತ್ತೆ?
ಅನುಕೂಲ ಆಗುತ್ತೆ. ಅದಕ್ಕೆ ಈ ಟೆಂಡರ್ ಜಾರಿ ಮಾಡಿಸಿದ್ದು ಅದಕ್ಕೆ. ಸರ್ಕಾರ ಯಾವುದೇ ಮಾರುಕಟ್ಟೆಯಲ್ಲಿ ರೈತರಿಗೆ ಅನ್ಯಾಯ ಆಗಬಾರ್ದು, ಮೋಸ ಆಗಬಾರ್ದು, ಮುಕ್ತ ಮಾರುಕಟ್ಟೆ ಆಗಬೇಕು ಅನ್ನೋದು ಸರ್ಕಾರ ಉದ್ದೇಶ, ನಿಮ್ಮ ನಮ್ಮ ಉದ್ದೇಶ.
ಆ, ನಮ್ಮ ಎಲ್ಲ ರೈತರು, ರೈತ ಸಂಘದವರು ಎಲ್ಲ ಒಂದು ಸ್ವಲ್ಪ ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿರ್ತಕ್ಕಂಥದ್ದು ಪ್ರಯುಕ್ತ ನಾವು ಇವತ್ತು ಮತ್ತೆ ನಮ್ಮ ತಹಸೀಲ್ದಾರ್ ಅವರು, A P M C secretary ಅವರಾಗಿರ್ತಕ್ಕಂಥ ಸುರೇಶ್ ರವರು ಎಲ್ಲ ನಾವು ಆ, ನಿಮ್ಮ ಆ, ನಮ್ಮ ರೈತರೊಂದಿಗೆ ಸಹ ನಾವು ಭೇಟಿ ನೀಡಿದ್ದೀವಿ. ಸೊ ಭೇಟಿ ನೀಡಿ ಅಲ್ಲಿ ಏನೇನು ಆಗಿದೆ ಅಂತಕ್ಕಂಥದ್ರ ಬಗ್ಗೆ ನಾವು ಒಂದು ಸ್ವಲ್ಪ.
ಭಾಳ ಅನ್ಯಾಯ ಆಗಬಾರ್ದು, ಮಾರ್ಕೆಟ್ನಲ್ಲಿ ಮುಕ್ತವಾಗಿರಬೇಕು, ಅವ್ರು ನಿರ್ಭಯವಾಗಿ ಮಾರಾಟ ಮಾಡಬೇಕು ಎಂಬುದು ಡಿ ಸಿ ಅವರು ಮನವರಿಕೆ ಮಾಡಿದ್ರು. ಅದಕ್ಕೆ ಇವರೆಲ್ಲ ಕಳಿಸಿದ್ದಾರೆ ಜಾಯಿಂಟ್ ಡೈರೆಕ್ಟರ್ ಎಲ್ಲನ್ನ, ತಹಸೀಲ್ದಾರ್ ಎಲ್ಲನ್ನ. ಈಗ ನಾವೇನು ಹೇಳ್ತಾ ಇದ್ದೀವಿ, ಇಲ್ಲಿ ಏನಾಗುತ್ತೆ ಅಂತಂದರೆ, ಹೋದ ವಾರ ತುಮಕೂರಲ್ಲಿ ಕರ್ಪೂರ ಹಣ್ಣಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಂಪರ್ ಬೆಲೆ ಅಂತ ಪ- ಪತ್ರಿಕೆ ಬಂತು, ಮುಖಬೆಲೆಯಲ್ಲಿ ತುಮಕೂರು ಮಾ- ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ. ಇಲ್ಲಿ ರೈತರು ಪ್ರತಿಭಟನೆ ಮಾಡ್ಕೊಂಡು ಬಂದಾಗ ನನಗೆ ಅನುಮಾನ ಬಂದು ದಲ್ಲಾಳ ಸಂಘದ ಅಧ್ಯಕ್ಷ ಫೋನ್ ಮಾಡಿದೆ. ಮತ್ತು ರೈತ ಕಡೆಯಿಂದ ಮಾಹಿತಿ ತಗೊಂಡೆ. ಅವ್ರೇನು ಹೇಳ್ತಾರೆ ರೈತರು.